ಕಲಬುರಗಿ ನಗರದ ಜಗತ್ ವೃತ್ತದ ಹತ್ತಿರ ಇರುವ ಡಾಕ್ಟರ್ BR Ambedkar ಅವರ ಪುತ್ಥಳಿ ಎದುರುಗಡೆಗೆ ಮನುಸ್ಮೃತಿ ದಹನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಕ್ರಾಂತಿಕಾರಿ ಬಣ ಕಲಬುರಗಿ ಮತ್ತು ಯಾದಗಿರಿ ವತಿಯಿಂದ ಮನುಸ್ಮೃತಿ ದಹನ ಭಾವಚಿತ್ರದ ಮೆರವಣಿಗೆ ಕಾರ್ಯಕ್ರಮವನ್ನು ಕಲಬುರಗಿಯಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ವೇಳೆಯಲ್ಲಿ ದಲಿತ ಮುಖಂಡರು ಭಾಗಿಯಾಗಿ ಜಗತ್ ವೃತ್ತದಲ್ಲಿ ಮನುಸ್ಮೃತಿ ದಹನ ಮಾಡಿದರು. ಈ ಸಂದರ್ಭದಲ್ಲಿ ಅರ್ಜುನ್ ಭದ್ರೆ, ಮರಪ್ಪ ಹಳ್ಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
1927 ಡಿಸೆಂಬರ್ 25ರಂದು, ಅಂದರೆ ಇಂದಿಗೆ ಸುಮಾರು 98 ವರ್ಷಗಳ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾರಾಷ್ಟ್ರ ರಾಜ್ಯದ ಮಹಾಡದಲ್ಲಿ ಶೂದ್ರರಿಗೆ ಮತ್ತು ಮಹಿಳೆಯರಿಗೆ ಭಾಳ ಅವಮಾನಕರವಾಗಿರ್ತಕ್ಕಂಥ ಶ್ಲೋಕಗಳನ್ನು ಬರೆದಿರ್ತಕ್ಕಂಥ ಮನುಸ್ಮೃತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥದ್ದು. ವಿಶೇಷವಾಗಿ ಮನುಸ್ಮೃತಿ ಅದರಲ್ಲಿ ಸುಮಾರು 18 ಅಧ್ಯಾಯಗಳಿದ್ದು 2694 ಶ್ಲೋಕಗಳಿದ್ದು, ಬಹುತೇಕ ಶ್ಲೋಕಗಳು ಶೂದ್ರರಿಗೆ ಮತ್ತು ಮಹಿಳೆಯರಿಗೆ ಅವಮಾನಕಾರವಾಗಿರ್ತಕ್ಕಂಥದ್ದು, ಜಾತಿ ಭೇದ ಮಾಡ್ತಕ್ಕಂಥದ್ದು, ಲಿಂಗ ಭೇದ ಮಾಡ್ತಕ್ಕಂಥದ್ದು, ಇವೆಲ್ಲನೂ ಒಳಗೊಂಡಿರ್ತಕ್ಕಂಥ ಮನುಸ್ಮೃತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಹನ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾಳ ಪುಸ್ತಕ ಪ್ರೇಮಿಯಾಗಿದ್ದಿರ್ತಾರೆ. ಅವ್ರು ಹೇಳ್ತಾರೆ ಒಂದು ಕಡೆ, ನಾನು ಭಾಳ ಪುಸ್ತಕ ಪ್ರೇಮಿಯಾಗಿದ್ದು ಇವತ್ತೇನಪ್ಪ ಅಂದರೆ ಒಂದು ಪುಸ್ತಕವನ್ನು ಸುಡ್ತಾ ಇದ್ದೇನೆ, ಅದು ಇಡೀ ಮನುಷ್ಯಗೆ, ಮಾನವ ಜನಾಂಗಕ್ಕೆ ದ್ರೋಹ ಬಗಿರ್ತಕ್ಕಂಥ ಅದು ಮನುಸ್ಮೃತಿ. ಅದು ಏನಪ್ಪ ಅಂದರೆ ವರ್ಣ ವ್ಯವಸ್ಥೆ ಕಾಪಾಡ್ತಕ್ಕಂಥ ಮನುಸ್ಮೃತಿ, ಜಾತೀಯತೆ ಕಾಪಾಡ್ತಕ್ಕಂಥ ಮನುಸ್ಮೃತಿ, ಅಸ್ಪೃಶ್ಯತೆ ಆಚರಣೆ ಮಾಡ್ತಕ್ಕಂಥ ಮನುಸ್ಮೃತಿ. ಇಂಥದ್ದೇನಪ್ಪ ಅಂತಂದರೆ ಇವತ್ತು ನಾನು ದಹನ ಮಾಡ್ತಕ್ಕಂಥದ್ದು, ಇವತ್ತು ಈ ದಹನ ಮಾಡ್ತಕ್ಕಂಥದ್ದು ಇವತ್ತು ಹಿಂದೂ ಧರ್ಮ ಎಚ್ಚರಗೊಳ್ಬೇಕಂತಕ್ಕಂಥ ಉದ್ದೇಶದಿಂದ ಭೀ ನಾನು ಇವತ್ತೇನಪ್ಪ ಅಂದರೆ ಮನುಸ್ಮೃತಿ ಸುಡ್ತೀನಿ ಅಂತಕ್ಕಂಥ ಮಾತುಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಾಹ್ಮಣ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವೈಚಾರಿಕತೆ ವಿಚಾರ ಉಳಿರ್ತಕ್ಕಂಥ ಸಹಸ್ರ ಬುದ್ಧಿಯವರಿಂದ ಏನಪ್ಪ ಅಂತಂದರೆ ಆ ಮನುಸ್ಮೃತಿಗೆ ಏನಪ್ಪ ಅಂದರೆ ಬೆಂಕಿ ಹಚ್ಚಿರ್ತಕ್ಕಂಥದ್ದು. ಅದು ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಘಟನೆ. ಅದು ದಲಿತ ಚಳವಳಿಯಲ್ಲಿ ಒಂದು ಏನಪ್ಪ ಅಂದರೆ ಇವತ್ತು ಮರಿಲಾರದಂಥ ಒಂದು ಏನಪ್ಪ ಅಂದರೆ ಚಾರಿತ್ರಿಕ ಘಟನೆ ಅದು. ಇವತ್ತು ಏನಪ್ಪ ಅಂತಂದರೆ ಇವತ್ತಿಗೂ ಕೂಡ ಏನಪ್ಪ ಅಂದರೆ ಗ್ರಾಮಾಂತರ ಮಟ್ಟದಲ್ಲಿ ಇವತ್ತು ಮನುಸ್ಮೃತಿ ವಿಚಾರಗಳು, ಮನುನ ವಿಚಾರಗಳು ಇವತ್ತು ನಮ್ಮೆಲ್ಲರ ಸ್ಮೃತಿಯಲ್ಲಿ ಮುಳುಗಿ ಹೋಗಿವೆ. ಅದನ್ನೇನಪ್ಪ ಅಂದರೆ ಇವತ್ತು ನಾವು ಹೋಗಲಾಡಿಸ್ಲಿಕ್ಕೆ ಇಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ಕಲಬುರಗಿಯಲ್ಲಿ ಹಾಕಿಕೊಂಡಿರ್ತೇವೆ. ಈ ಉದಾಹರಣೆಯಾಗಿ ಮನುಸ್ಮೃತಿ ಯಾವ ರೀತಿ ಏನಪ್ಪ ಅಂದರೆ ಇವತ್ತು ಇನ್ನೋಸೆಂಟ್ ಆಗಿರ್ತಕ್ಕ ಜನರಲ್ಲಿ ಅವ ಮೆದುಳಲ್ಲಿ ಹ್ಯಾಂಗೆ ಹೂತು ಕೂತಿದ್ದಾನೆ ಅಂತಂದರೆ, ಇವತ್ತು ಹುಬ್ಬಳ್ಳಿಯಲ್ಲಿ ಮಾನ್ಯ ಎಂಬ ಲಿಂಗಾಯತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಹುಡುಗಿ, ವಿವೇಕಾನಂದ ಅಂತಕ್ಕಂಥ ಹುಡುಗ ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಇಬ್ಬರು ಪ್ರೇಮಿಸಿ ಮದುವೆ ಆಗ್ತಾರೆ. 7 ತಿಂಗಳ ಗರ್ಭಿಣಿಯಾಗಿರ್ತಕ್ಕಂಥ ಮಗಳಿಗೆ ಪ್ರಕಾಶ್ ಗೌಡನವ ಕುರಿ ಕಡ್ದಂಗೆ ಕಡಿತಾನ. ಆದ್ರೆ ಅವನದು ತಪ್ಪಲ್ಲ, ವ್ಯವಸ್ಥೆಗೆ ಅವ ಬಲಿಯಾಗಿರ್ತಾನವ. ವ್ಯವಸ್ಥೆಗೆ ಏನಪ್ಪ ಅಂದರೆ ಅವನಿಗೆ ಬಲಿ ಮಾಡ್ತಾವ, ಅವನ ಕುಟುಂಬ ಬಲಿ ಮಾಡ್ತಾವೆ, ದಲಿತರ ಕುಟುಂಬ ಬಲಿ ಆಯಿತು. ಆ ಎಲ್ಲ ಹಿನ್ನೆಲೆಯಿಂದ ಏನಪ್ಪ ಅಂದರೆ ಒಂದು ಇನ್ನೋಸೆಂಟ್ ಹುಡುಗಿದು ಏನಪ್ಪ ಅಂದರೆ ಬಲಿ ಆಯಿತು. ಇದು ಮನುಸ್ಮೃತಿಯಲ್ಲಿ ವಿಚಾರ ಉಳಿರ್ತಕ್ಕಂಥದ್ದು. ಇದನ್ನೇನಪ್ಪ ಅಂದರೆ ಖತಮ್ ಮಾಡಬೇಕು. RSSದವ್ರು ಏನು ಮಾಡ್ತಾರಂದ್ರೆ ಮನುಸ್ಮೃತಿ ಏನಪ್ಪ ಅಂದರೆ ಜೀವಂತವಾಗಿ ಇಟ್ಟಿರ್ತಾರೆ. ಯಾಕಂದ್ರೆ ಮನುಸ್ಮೃತಿನೇ ನಮಗೆ ಬೇಕು, ಸಂವಿಧಾನ ಯಾಕೆ ಬೇಕು ನಮಗಂತಾರೆ ಅವರು. ಮನುಸ್ಮೃತಿ ಇದ್ದಾಗ ಸಂವಿಧಾನ ಯಾಕೆ ಬೇಕು, ಮನುಸ್ಮೃತಿಲಿರ್ತಕ್ಕಂಥ ಒಳ್ಳೆಯ ವಿಚಾರಗಳವ ಅಂತ ಹೇಳ್ತಾರೆ. ಅಂಥ ಯಾವ ಒಳ್ಳೆಯ ವಿಚಾರಗಳವ ಅವರು ಇವತ್ತೇನಪ್ಪ ಅಂದರೆ ದೇಶದ ಮುಂದಿಡಬೇಕು. ಈ ಹಿನ್ನೆಲೆಯಲ್ಲಿ ನಾವಿವತ್ತು ಜನರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಹಾಕ್ಕೊಂಡಿರ್ತಕ್ಕಂಥದ್ದು. ಇವತ್ತು ಕಲಬುರಗಿಯಲ್ಲಿ ಏನಪ್ಪ ಅಂದರೆ ಮಹಿಳೆಯರಿಂದ ಏನಪ್ಪ ಅಂದರೆ ಅದು ಒಂದು ಅಣುಕ ಶವಯಾತ್ರೆ ಮಾಡಿ ಇವತ್ತು ಮಹಿಳೆಯರಿಂದ ಏನಪ್ಪ ಅಂದರೆ ಮನುಸ್ಮೃತಿಗೆ ಬೆಂಕಿ ಹಚ್ಚಿ ಅದನ್ನು ಬಸ್ ಮಾಡಿರ್ತಕ್ಕಂಥದ್ದು.
ನೀವು ರಾತ್ರಿ ಹೊತ್ತು ಕುಟುಂಬದ ಸದಸ್ಯರ ಜೊತೆ ಅಥವಾ ಸ್ನೇಹಿತರ ಜೊತೆ ಎಲ್ಲಾದ್ರೂ ಊಟಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಕಲಬುರಗಿಯಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಫೋರ್ಟ್ ವ್ಯೂ ಹೋಟೆಲ್ಗೆ ಒಮ್ಮೆ ಭೇಟಿ ನೀಡಿ. ಹೆರಿಟೇಜ್ ಇನ್ ಹೋಟೆಲ್ನ ಓಪನ್ ಟೆರೆಸ್ ಮೇಲೆ ಬೆಂಗಳೂರು ದೆಹಲಿ ಮಾದರಿಯಲ್ಲಿನ ಸುಂದರ ಆಕರ್ಷಣೆ ಇಲ್ಲಿ ಕಾಣಬಹುದು. ನುರಿತ ಕುಕ್ಗಳಿಂದ ರುಚಿಕರವಾದ ಸ್ವಾದಿಷ್ಟ ಆಹಾರ ಇಲ್ಲಿ ಲಭ್ಯ. ತಣ್ಣನೆಯ ಗಾಳಿ, ತುಂತುರು ನೀರಿನ ಸೌಂಡ್ ಜೊತೆ ಕಲರ್ಫುಲ್ ಲೈಟಿಂಗ್ ನಲ್ಲಿ, ಲೈಟ್ ಮ್ಯೂಸಿಕ್ ನಲ್ಲಿ ಕಲಬುರಗಿಯ ಫೋರ್ಟ್ ಸೇರಿದಂತೆ ಕಲಬುರಗಿ ನಗರವನ್ನ ವೀಕ್ಷಿಸುತ್ತಾ ನಿಮ್ಮ ಕುಟುಂಬದವರ ಜೊತೆ ಅಥವಾ ಸ್ನೇಹಿತರ ಜೊತೆ ಊಟ ಸವಿಯಬಹುದು. ಜೊತೆಗೆ ಇಲ್ಲಿ ಬರ್ತ್ಡೇ ಪಾರ್ಟಿ ಸೇರಿದಂತೆ ಸಣ್ಣ ಪುಟ್ಟ ಪಾರ್ಟಿ ಮಾಡಲು ಎಲ್ಲಾ ರೀತಿಯ ಸೌಲಭ್ಯಗಳು ಉಂಟು. ಹೋಟೆಲ್ನ ಸಮಯ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ fort view hotel, heritage ಇನ್ ಮೇಲುಗಡೆ, city bus stand, super market, Kalaburagi. Phone number 9036235555.